ಪ್ರಥಮ ವೇತನ ಪ್ರಮಾಣ ಪತ್ರ, ಪ್ರಥಮ ವೇತನ ಪ್ರಮಾಣ ಪತ್ರ, ಪ್ರಥಮ ವೇತನ ಪ್ರಮಾಣ ಪತ್ರ, ಪ್ರಥಮ ವೇತನ ಪ್ರಮಾಣ ಪತ್ರ ನೀಡಲಾಗದ ಶಿವರಾಮೇಗೌಡರನ್ನು, ಪತ್ರ ನೀಡದ ಶಿವರಾಮೇಗೌಡರನ್ನು, ಪ್ರಥಮ ವೇತನ ಪ್ರಮಾಣ ಪತ್ರ ನೀಡದ ಶಿವರಾಮೇಗೌಡರನ್ನು. ಅಯ್ಯಯ್ಯೋ, ಅಯ್ಯಯ್ಯೋ, ನೊಂದ ಶಿಕ್ಷಕರ ಅಳಲು ಕೇಳಿ, ನೊಂದ ಶಿಕ್ಷಕರ ಅಳಲು ಕೇಳಿ, ನೊಂದ ಶಿಕ್ಷಕರ ಅಳಲು ಕೇಳಿ, ಭ್ರಷ್ಟಾಚಾರಿ ಶಿವರಾಮೇಗೌಡರನ್ನು, ಭ್ರಷ್ಟಾಚಾರಿ ಶಿವರಾಮೇಗೌಡರನ್ನು.
ಶಿವರಾಮೇಗೌಡರನ್ನು,
ಡಿಡಿಪಿ ಶಿವರಾಮೇಗೌಡರನ್ನು, ಡಿಡಿಪಿ ಶಿವರಾಮೇಗೌಡರನ್ನು, ನೊಂದ ಶಿಕ್ಷಕರಿಗೆ ಅನ್ಯಾಯ ಮಾಡುತ್ತಿರುವ ಡಿಡಿಪಿ ಶಿವರಾಮೇಗೌಡರನ್ನು, ನೊಂದ ಶಿಕ್ಷಕರಿಗೆ ದಲಿತ ವಿರೋಧಿ ಡಿಡಿಪಿ ಶಿವರಾಮೇಗೌಡರನ್ನು, ದಲಿತ ವಿರೋಧಿ ಡಿಡಿಪಿ ಶಿವರಾಮೇಗೌಡರನ್ನು. ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ. ಶಿಕ್ಷಕರ ವಿರೋಧಿ ಡಿಡಿಪಿಐ ಶಿವರಾಮೇಗೌಡರನ್ನು, ಶಿಕ್ಷಕರ ವಿರೋಧಿ ಡಿಡಿಪಿಐ ಶಿವರಾಮೇಗೌಡರನ್ನು, ನೊಂದ ಶಿಕ್ಷಕರ ಅಳಲನ್ನು ಕೇಳಿ, ನೊಂದ ಶಿಕ್ಷಕರ ಅಳಲನ್ನು ಕೇಳಿ, ನೊಂದ ಶಿಕ್ಷಕರ ಅಳಲನ್ನು ಕೇಳಿ, ನೊಂದ ಶಿಕ್ಷಕರಿಗೆ ಅನ್ಯಾಯ ಮಾಡುತ್ತಿರುವ ಡಿಡಿಪಿಐ ಶಿವರಾಮೇಗೌಡನಿಗೆ, ಡಿಡಿಪಿಐ ಶಿವರಾಮೇಗೌಡ, ಡಿಡಿಪಿಐ ಶಿವರಾಮೇಗೌಡ ಮೇಲೆ ಜಿಲ್ಲಾ ಆಡಳಿತ ಕ್ರಮ ಕೈಗೊಳ್ಳಿ. ಜಿಲ್ಲಾ ಜಿಲ್ಲಾ ಆಡಳಿತ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ನೊಂದ ಶಿಕ್ಷಕರ ಅಳಲನ್ನು ಕೇಳಿ, ನೊಂದ ಶಿಕ್ಷಕರ ಅಳಲನ್ನು ಕೇಳಿ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಶಾಖೆ ನೇತೃತ್ವದಲ್ಲಿ ಈ ದಿನ ನೊಂದ ಶಿಕ್ಷಕರ ಅಳನ್ನು ಕೇಳಿ ನ್ಯಾಯ ನೀಡಿ ಅಂತೇಳಿ ಮಂಡ್ಯ ಜಿಲ್ಲಾ ಆಡಳಿತ ಮತ್ತು ರಾಜ್ಯ ಸರ್ಕಾರವನ್ನ ಒತ್ತಾಯಿಸಿ ಅನಿರ್ದಿಷ್ಟಾವಧಿ ಪ್ರತಿಭಟನಾ ಧರಣಿಯನ್ನ ಹಮ್ಮಿಕೊಂಡಿದ್ದೀವಿ. ಈ ದಿನ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಆಡ್ಲಿ ಗ್ರಾಮದಲ್ಲಿರ್ತಕ್ಕಂಥ ಅರುಣೋದಯ ವಿದ್ಯಾಸಂಸ್ಥೆಯಲ್ಲಿ ಸುಮಾರು 18 ವರ್ಷಗಳಿಂದಲೂ ಕೂಡ ಖಾಸಗಿ ಶಿಕ್ಷಣ ಸಂಸ್ಥೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರ್ತಕ್ಕಂಥ 4 ಜನ ಶಿಕ್ಷಕರು ರಾಜ್ಯ ಸರ್ಕಾರದ ಕೃಪಾಶೀರ್ವಾದದಿಂದ 2023ರಲ್ಲಿ ಆ ಖಾಸಗಿ ಶಾಲೆಯನ್ನ ಅನುದಾನಕ್ಕೆ ಒಳಪಡಿಸಿ ಸಹಾಯಧನವನ್ನು ನೀಡಿರ್ತಕ್ಕಂಥ ಸರ್ಕಾರ, ಆ ಸರ್ಕಾರದ ಆದೇಶವನ್ನ ಮಂಡ್ಯ ಜಿಲ್ಲಾ ಉಪನಿರ್ದೇಶಕರು ಡಿಡಿಪಿಐ ಶಿವರಾಮೇಗೌಡ ಅವರು ಪಾಲನೆ ಮಾಡ್ದೇನೆ ರಾಜ್ಯ ಸರ್ಕಾರದ ನಡಾವಳಿಯನ್ನ ಧಿಕ್ಕರಿಸಿ 2 ವರ್ಷ ಕಳೆದ್ರೂ ಕೂಡ ಆ ಶಿಕ್ಷಕರಿಗೆ ಸಂಬಳ ಸಾರಿಗೆ ಕೊಡ್ತಕ್ಕಂಥ ಒಂದು ಪ್ರಥಮ ವೇತನ ಪ್ರಮಾಣ ಪತ್ರವನ್ನ ಶಿಫಾರಸು ಮಾಡಿ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಜಿಲ್ಲಾ ಪಂಚಾಯತ್ ಮಂಡ್ಯ ಇವರಿಂದ ಅವರಿಗೆ ಪ್ರಮಾಣ ಪತ್ರ ಕೊಡಿಸಬೇಕಿದ್ದಂತ ಒಂದು ಕರ್ತವ್ಯವನ್ನ ಪಾಲಿಸದೇನೆ ವಿಮುಖರಾಗಿ ಕರ್ತವ್ಯ ಲೋಪವೆಸಗಿ ಲಂಚದಾಸೆಗಾಗಿ ಜಾತಿ ತಾರತಮ್ಯದಿಂದಾಗಿ ಆ 4 ಜನ ಶಿಕ್ಷಕರಿಗೆ ಪ್ರಥಮ ವೇತನ ಪ್ರಮಾಣ ಪತ್ರದ ಶಿಫಾರಸನ್ನು ಮಾಡ್ದೇನೆ ಸುಮಾರು 2 ವರ್ಷದಿಂದ ಸತತವಾಗಿ ಅವರಿಗೆ ವಂಚನೆ, ಅನ್ಯಾಯ, ದ್ರೋಹ ಮಾಡ್ತಾ ಇರ್ತಕ್ಕಂಥ ಈ ಜಿಲ್ಲೆಯ ಶಿಕ್ಷಣ ಇಲಾಖೆಯ ಡಿಡಿಪಿಐ ಶಿವರಾಮೇಗೌಡರನ್ನ ಜಿಲ್ಲಾ ಆಡಳಿತ ಮತ್ತು ರಾಜ್ಯ ಸರ್ಕಾರ ಈ ಕೂಡಲೇ ಅವ್ರನ್ನ ಅಮಾನತು ಮಾಡಬೇಕು. ಇವ್ರು ಏನು 4 ಜನ ಶಿಕ್ಷಕರಿದ್ದಾರೆ, ಅವರಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಸೇರಿದ 2 ಶಿಕ್ಷಕರಿದ್ದಾರೆ. ಅವ್ರಿಗೂ ಕೂಡ ಈ ಲಂಚದಾಸೆಗಾಗಿ ಅವರ ಹುದ್ದೆಯನ್ನ ವಂಚಿಸಬೇಕು ಅನ್ನೋ ಸದುದ್ದೇಶದಿಂದ, ದುರುದ್ದೇಶದಿಂದ ಆ ಹುದ್ದೆಗೆ ಪ್ರಮಾಣ ಪತ್ರ ಸಲ್ಲಿಸ್ತೇನೆ 2 ವರ್ಷದಿಂದ ಅವರಿಗೆ ವಂಚನೆ ಮಾಡ್ತಾ ಇರ್ತಕ್ಕಂಥ ಮೇಲಾಧಿಕಾರಿಗಳಿಗೆ ಸುಳ್ಳು ಮಾಹಿತಿಯನ್ನ ನೀಡಿ ಕ್ಷುಲ್ಲಕ ಕಾರಣಗಳನ್ನು ಕೊಟ್ಟು ಕಾಲ ವಿಳಂಬ ಮಾಡ್ತಕ್ಕಂಥ ಈ ಪರಿಸ್ಥಿತಿಯಲ್ಲಿ ಅವ್ರ ಮೇಲೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ದೌರ್ಜನ್ಯ ತಡೆ ಕಾಯ್ದೆ ಎನ್ನುವಾಗ ಅವರಿಗೆ ಪ್ರಕರಣ ದಾಖಲಿಸಿ ಈ ಕೂಡಲೇ ಜೈಲಿಗೆ ಕಳಿಸ್ಬೇಕು ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒತ್ತಾಯ ಮಾಡ್ತಾ ಇದೆ. ಮತ್ತೆ ರಾಜ್ಯ ಸರ್ಕಾರ ಇವತ್ತು ಮಾನ್ಯ ಶಿಕ್ಷಣ ಮಂತ್ರಿಗಳು, ಮಾನ್ಯ ಮುಖ್ಯಮಂತ್ರಿಗಳು ಈ ಕೂಡಲೇ ಇಂಥ 4 ಜನ ಶಿಕ್ಷಕರಿಗೆ ಮಾಡ್ತಾ ಇರ್ತಕ್ಕಂಥ ಅನ್ಯಾಯವನ್ನ ಸರಿಪಡಿಸುವ ದೃಷ್ಟಿಯಿಂದ ತಕ್ಷಣವೇ ಮಧ್ಯಪ್ರವೇಶ ಮಾಡಿ ಈ ಕೂಡಲೇ ಡಿಡಿಪಿಐ ಅಮಾನತು ಮಾಡಿ ಇವರಿಗೆ ಪ್ರಥಮ ವೇತನ ಪ್ರಮಾಣ ಪತ್ರವನ್ನ ಬಿಡುಗಡೆ ಮಾಡಬೇಕು ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒತ್ತಾಯ ಮಾಡ್ತದೆ. ನೀವು ಈ ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಮತ್ತೆ ಸರ್ಕಾರದ ಪರವಾಗಿ ಆಯುಕ್ತರು ನಮ್ಮ ಧರಣಿ ಹತ್ರ ಬರೆದಿದ್ರೆ ನಾವು ಅನಿರ್ದಿಷ್ಟಾವಧಿ ಧರಣಿಯನ್ನ ಮುಂದುವರಿಸ್ತೀವಿ. ಇವತ್ತು ನ್ಯಾಯ ಸಿಗೋವರೆಗೂ ಕೂಡ ನ್ಯಾಯವನ್ನ ಪಡಿತಕ್ಕಂತ ಹೋರಾಟವನ್ನು ನಾವು ಮುಂದುವರಿಸ್ತಾ ಇದ್ದೀವಿ ಅಂತ ಹೇಳ್ತಾ ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಶಿಫಾರಸು ಮಾಡಿಲ್ಲ ಅಂದ್ರೆ ಸರ್ ನಾವು ವಿಷ ತಗೊಂಡು ಸಾಯ್ದಂತೂ ಖಚಿತ ಸರ್. ನಾವು ಇದಂತೂ ಇಲ್ಲಿ DC ಸಾಹೇಬ್ರು ನಮಗೆ ನ್ಯಾಯ ಒದಗಿಸ್ಕೊಡೋವರೆಗೂ ನಾವು ಕೂಡ ಹೋರಾಟ ಅನಿರ್ದಿಷ್ಟಾವಧಿ ಧರಣಿಯನ್ನ ಮಾಡ್ತಾನೆ ಇರ್ತೀವಿ. ಆ DDP ನಮ್ಮ ಎದುರಿಗೆ ಕರೆಸಿ ಅಮಾನತು ಮಾಡಿ ನಮಗೆ DC ಸಾಹೇಬ್ರಿಂದ ನಮಗೆ ಶಿಫಾರಸು ಮಾಡಿಸ್ಬೇಕು ಅಂತ ಕೇಳ್ಕೊತೀನಿ ಸರ್. ನಾವು ಸರ್ 18 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ ಸರ್. 23 ನಮಗೆ ಆದೇಶ ಬಂತು ಸರ್. ಕ್ರಮ ಕೈಗೊಳ್ಳಬೇಕು ಸರ್. ನಮ್ಮ ಬೀದಿ ಬೀದಿ ಹಚ್ಚಿದ್ರೆ ಸರ್, ನಾವು ಇರಬರ ದುಡ್ಡೆಲ್ಲ ಖರ್ಚು ಮಾಡಿ ನಾವು ಸಾಲ ಮಾಡ್ಕೊಂಡಿದ್ದೀವಿ ಸರ್. ನೇಣು ಹಾಕೋಬೇಕು ಹಂಗ್ ಪರಿಸ್ಥಿತಿ ಬಂದಿದೆ ಸರ್. ನಾವೇನ್ ಸರ್ ಮಾಡೋದು? ನ್ಯಾಯ ಈ ಸಂಘ ಸಮಿತಿಯಿಂದ ನಾವು ನ್ಯಾಯ ಕೊಡಿಸಿ ಅಂತ ಅಂದ್ಬಿಟ್ಟು ಬಂದಿದ್ದೀವಿ ಸರ್. ನಾವು ಸರ್ 4 ಜನ ಇದ್ದೀವಿ ಸರ್. ನಾವು ಒಬ್ಬೊಬ್ರಿಗೆ 5-5 ಲಕ್ಷ ಕೇಳಿದ್ದೀರಾ ಸರ್. ಅವರು ಒಂದೇ ಶಾಲೆಯಲ್ಲಿ ವರ್ಕ್ ಮಾಡ್ತೀರಾ ಸರ್. ನಾವು ಅರುಣೋದಯ ವಿದ್ಯಾಸಂಸ್ಥೆ ಆಡ್ಲಿ ಮೇಘಲಾಪುರ ಸರ್. ಇಲ್ಲ ಸರ್, 4 ಜನಕ್ಕೆ ಪರ್ಮನೆಂಟ್ ಆಗಿದೆ ಸರ್. 4 ಜನ ಸರ್. ಪ್ರಥಮ ವೇತನ ಪ್ರಮಾಣ ಪತ್ರ ಶಿಫಾರಸ್ ಬಿಡುಗಡೆ ಮಾಡ್ಬೇಕು ಸರ್ ನಮ್ಗೆ. ಅದಕ್ಕೆ ಅವರು ಲೆಟರ್ ಕೊಡ್ತಾ ಇಲ್ಲ. ಲೆಟರ್ ಕೊಟ್ಟರೆ CO madam ಮಾಡ್ತಾರೆ ಸರ್. ಅದಕ್ಕೆ ಅವರು ಯಾವುದಕ್ಕೂ ಬರ್ತಾ ಇಲ್ಲ ಸರ್. ಲಂಚಕ್ಕೆ ಆಮಿಷಕ್ಕೆ ಒಳಗಾಗಿ ನಮ್ಮ ಭವಿಷ್ಯವನ್ನ ಹಾಳು ಮಾಡಿದ್ರು ಸರ್. ನಾವು ಆಲ್ರೆಡಿ ಸಾಲ ಮಾಡ್ಕೊಂಡು ಗೌರ್ಮೆಂಟ್ ಇಂದ ಆದೇಶ ತಗೊಂಡಿದೀವಿ. ಇನ್ನು ಅವ್ರಿಗೆ ಒಬ್ರಿಗೆ 5 ಲಕ್ಷ ಅಂದ್ರೆ ಸರ್ ನಾವ್ ಎಲ್ಲಿಂದ ಕೊಡೋದು ಸರ್? ನಾವೀಗ ಕಾಲ್ ಬೀಳ್ತೀವಿ ಅಂತಂದ್ವಿ, ಬಿದ್ರು ತಲೆ ಕೆಡ್ಸ್ಕೊಳ್ಳಿಲ್ಲ. ವಿಷ ತಗೊಂಡು ಸಾಯ್ತೀವಿ ಅಂತ ಹೇಳಿದ್ವಿ ಅವರ ಆಫೀಸ್ ಮುಂದೆ, ಸಾಯಿರೋ ಹೋಗಿ ಅಂತಂದ್ರು. ನಾವ್ ಎಲ್ಲಿಗೆ ನ್ಯಾಯ ಕೇಳಕ್ ಹೋಗ್ಬೇಕು ಸರ್ ನಮ್ಗೆ? ಈ ನೊಂದ ಶಿಕ್ಷಕರ ಅಳಲನ್ನು ಯಾರು ಕೇಳ್ತಾರೆ ಸರ್? ಇಡೀ ಸರ್ಕಾರಕ್ಕೆ ಮುಟ್ಬೇಕು ಸರ್ ನಮ್ಮ ಅಳಲನ್ನ. ನಮ್ಗೆ ನ್ಯಾಯ ಕೊಡ್ಲೇಬೇಕು, ಇಲ್ಲಾಂದ್ರೆ ವಿಷ ತಗೊಂಡು ಸಾಯೋದು 100% ಗ್ಯಾರಂಟಿ ಸರ್. ಪಲ್ಲೆ.